ಗುಡ್ ಆಫ್ಟರ್ನೂನ್, ಶುಭ ಮಧ್ಯಾಹ್ನ ಎಲ್ಲರಿಗೂ. ನಾನಿವತ್ತು ಬಂದಿರೋ ಪ್ಲೇಸ್ ಹೆಸರು ಪಮುಕಲೆ, ಪಮುಕಲೆ ಟ್ರಾವೆಂಟಿನ್ಸ್ ಅಂತ. ನೋಡೋಕ್ಕೆ ಐಸ್ ಥರ ಕಾಣ್ತಿದೆ, ಬಟ್ ಅದು ಐಸ್ ಅಲ್ಲ, ಇದು ಥರ್ಮಲ್ ವಾಟರ್ ಏರಿಯಾ. ಇದು ಆ ಥರ್ಮಲ್ ವಾಟರ್ ಏರಿಯಾಯಿಂದ ಕ್ಯಾಲ್ಶಿಯಂ ಕ್ಯಾಲ್ಕೇರಿಯಸ್ ಐಟಮ್ ಬಂದು ಬಂದು ಡೆಪಾಸಿಟ್ ಆಗಿ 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 ಈ ಥರ ಫಾರ್ಮ್ ಆಗಿರೋ ಜಾಗ ಇದು. ಇದನ್ನು ನಾನು ಫಸ್ಟ್ ನೋಡಿದಾಗ ಐಸೇ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಹತ್ತಿರ ಹೋಗ್ಬಿಟ್ಟು ನಾನು ಆಡಿಯೋ ಗೈಡ್ ತೊಗೊಂಡೆ. ಆಡಿಯೋ ಗೈಡ್ ತೊಗೊಂಡ್ಮೇಲೆ ನಂಗೆ ಗೊತ್ತಾಗಿದ್ದು ಇದು ಐಸ್ ಅಲ್ಲ, ಸಾಲ್ಟ್ ಥರ ಇರೋ ಕ್ಯಾಲ್ಶಿಯಮ್ ಅಂತ. ಸೊ ಬನ್ನಿ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ. ಒಳಗಡೆ ವಾಟರ್ ಆ್ಯಕ್ಟಿವಿಟೀಸ್ ಇದೆ, ಹಿರಾಪೊಲಿಸ್ ಇದೆ, ಕ್ಲಿಯೋಪಾತ್ರ ಪೂಲ್ ಅಂತ ಇದೆ. ಅದು ಕ್ಲಿಯೋಪಾತ್ರ ಪೂಲ್ ಬಂದ್ಬಿಟ್ಟು ಹಿಂದಿನ ಕಾಲದಲ್ಲಿ ರೋಮನ್ಸ್ ಸ್ನಾನ ಮಾಡ್ತಿದ್ದ ಜಾಗ ಅಂತೆ. ಶೂನೆಲ್ಲ ಬಿಚ್ಬಿಟ್ಟು ಇಲ್ಲಿ ಶೂ ಹಾಕೋ ಹೋಗಂಗಿಲ್ಲ, ಯಾಕಂದರೆ ಇದನ್ನ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಶೂವಿಂದ ಗಲೀಜಾಗ್ದಂಗೆ. ಸೊ ಅದಕ್ಕೋಸ್ಕರ ಶೂನ ಬಿಚ್ಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನೆಟ್ಕೊಂಡೀಗ ಟಾಪಿಗೆ ಹೋಗಬೇಕು. ಸುಮಾರು ವೀಡಿಯೋಗಳಲ್ಲಿ ನೋಡ್ದಂಗೆ ಇಲ್ಲ ಇದು ಜಾಗ. ಇಲ್ಲಿ ಬಂದ್ರೇ ಡಿಫ್ರೆಂಟ್ ಫೀಲ್ ಇದೆ, ವೀಡಿಯೋದಲ್ಲಿ ಕಾಣೋದೇ ಬೇರೆ ಥರ. ನೋಡಿ ಇಲ್ಲೆಲ್ಲ ವೀಡಿಯೋದಲ್ಲಿ ನೀರು ಹರಿತಾ ಇರುತ್ತೆ, ಏನು ನೀರಿಲ್ಲ. ತುಂಬ ಟೆಂಪ್ರೇಚರ್ ಜಾಸ್ತಿ ಇದೆ ಇವತ್ತು, 20 ಡಿಗ್ರಿ ತನಕ ಇದೆ. ಇಲ್ಲಿ ನೋಡಿ ಡೆಪಾಸಿಟ್ ಆಗಿ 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 ಎಷ್ಟು ಹೈಟಿಗೆ ಬೆಳೆದಿದೆ ಇದು, ಮೌಂಟೇನ್ ಥರ. ಇನ್ನೊಂದು 10-20 ವರ್ಷ ಹೋದರೆ ಇನ್ನೂ ಗ್ರ್ಯಾಜುವಲ್ ಇನ್ಕ್ರೀಸ್ ಆಗುತ್ತೆ. ಇಲ್ಲಿ ನೀರು ನಿಂತಿದೆಯಲ್ಲ ಇದು, ಈ ನೀರು ಐಸ್ ಕರಗ್ಬಿಟ್ಟು ಮೆಲ್ಟಾಗಿ ನೀರು ಬಂದಿರೋದಲ್ಲ ಇದು, ಇದು ಭೂಮಿಯಿಂದನೇ ಉಕ್ಕು ಬಂದಿದೆ, ಥರ್ಮಲ್ ವಾಟರ್ ಥರ ಇದು ಉಕ್ಕು ಬಂದು ತುಂಬ ತಣ್ಣಗಿದೆ. ಬಟ್ ನೀರು ತುಂಬ ಕೊರೆಯೋ ಚಳಿ ಇದೆ ನೋಡಿ. ಆ ಕಡೆನೂ ಅಲ್ಲಿಂದ ನೀರು ಹರಿತಿದೆ, ಜಾರ್ತಿದೆ, ಸಖತ್ತು ಜಾರ್ತಿದೆ ಮಾತ್ರ. ನೋಡಿ ಅಲ್ಲಿ ಮೇಲಿಂದ ನೀರು ಹರಿದೋಗುತ್ತೆ, ಅಲ್ಲಿ ಹರಿದೋಗಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಪಮುಕಲೆ ಸಿಟಿ. ಪಮುಕಲೆ ಸಿಟಿ ಒಳಗೆ ಹೋಗುತ್ತೆ. ಹೀಗೆ ಮೇಲ್ ತನಕ ನೆಟ್ಕೊಂಡು ಹೋಗ್ಬೇಕು. ಅಲ್ಲಿ ಯಾರೋ ಸಾಹಸ ಮಾಡಕ್ ಬತ್ತಾವನೆ, ಬಿದ್ರೆ ಸುರ್ರನಂಗೆ ಹೋಯ್ತಾನೆ ಕೆಳಕ್ಕೆ. ಹೆಂಗೇಳಿ ಸುರ್ರನಂಗೆ ಹೋಗ್ತಾನೆ.
ಜಾಗ ಎಲ್ಲಾರು ನಮ್ಮ ಇಂಡಿಯಾದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ವೈಟ್ ಇರ್ತಾ ಇರಲಿಲ್ಲ. ಇದು ಜಾಗ ಪೂರ್ತಿ ರೆಡ್ ಆಗಿರೋದು. ಯಾಕಂದ್ರೆ ಜನ ಉಗ್ದು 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 ಪೂರ್ತಿ ಎಲ್ಲ ಕಡೆ ಕೆಂಪುಗೆ ಒಂಥರ ಶೇಡಿಂಗ್ಸ್ ಕೊಟ್ಟಿರೋರು, ರೆಡ್ ಕಲರ್ ಥರ, ಗುಡ್ಕ ಶೇಡಿಂಗ್ಸ್ ಥರ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅವ್ರವ್ರ ಮಾನ್ಯುಮೆಂಟ್ಸ್ನ ಅವರು ನೀಟಾಗಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನೋಡಿ, ನಿಜವಾದ ಟ್ರಾವೆಂಟಿನ್ಸು ನಾವೆಲ್ಲ ಯೂಟ್ಯೂಬಲ್ಲಿ ನೋಡ್ತೀವಲ್ಲ, ಅದು ಬಂದು ಅಲ್ಲಿ ಕೆಳಗಡೆ ಸಿಚುಯೇಟ್ ಆಗಿದೆ. ಈ ಕಡೆ ಎಲ್ಲ ವೈಟು ಕಲರ್ಲೆಸ್ ಇದೆ, ಬಟ್ ಅಲ್ಲಿ ಬ್ಲೂ ಕಲರ್ ಕಾಣಕ್ಕೆ ಸಿಗುತ್ತೆ ನೀರು. ಮೇಲ್ಗಡೆ ಪ್ಯಾರಾಗ್ಲೈಡಿಂಗ್ ನಡೀತಾ ಇದೆ. ನೆಕ್ಸ್ಟ್ ಆಕ್ಟಿವಿಟಿ ಅದಕ್ಕೆ ಹೋಗೋಣ ಅನ್ಕೊಂಡಿದ್ದೀನಿ. ಇಲ್ಲಿ ನೀರು ಹರಿದು ಬರ್ತಾ ಇದೆ. ನೀರು ಹರಿಯೋದ್ರ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಹೋಗ್ಬೇಕು, ಯಾಕಂದರೆ ಇಲ್ಲಿ ಜಾರುತ್ತೆ, ಜಾರೋ ಚಾನ್ಸಸ್ ಜಾಸ್ತಿ ಇದೆ ಇಲ್ಲಿ. ಇಲ್ಲಿಂದ ವಾಟರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಮೇಲಿಂದ ನೀರು ಬಂದು ಒಂದೊಂದು ಪಾಂಡ್ ಟೈಪ್ ಫಾರ್ಮ್ ಆಗಿದೆ. ಆ ಪಾಂಡ್ ಟೈಪಲ್ಲಿ ಬಂದ್ಬಿಟ್ಟು ಡೆಪಾಸಿಟ್ ಆಗುತ್ತೆ. ಡೆಪಾಸಿಟ್ ಆದಮೇಲೆ ಆ ನೀರು ಬಂದು ಬ್ಲೂ ಕಲರಾಗಿ ಟರ್ನ್ ಆಗ್ತಾಯಿದೆ. ಬಟ್ ಜಾರಲ್ಲ ಇಲ್ಲಿ, ಎಷ್ಟೇ ನೀರು ಬಂದರೂ ಈ ಜಾಗದಲ್ಲಿ ಜಾರಲ್ಲ. ಒಂದು ಐಸ್ ಕ್ರೀಮ್ ಕೇಳೋಣ ಎಷ್ಟಿದೆ ಅಂತ. ಒಂದು ಸ್ಕೂಪ್ ಐಸ್ ಕ್ರೀಮ್ ಬಂದ್ಬಿಟ್ಟು ಇಲ್ಲಿ 65 ಲಿರಾ. 65 ಲಿರಾ ಅಂದರೆ 200 ರೂಪಾಯಿ. ಅಯ್ಯೋ, ಐಸ್ ಕ್ರೀಮ್ ಪ್ಯಾಕೆ ಬರುತ್ತೆ, ಫ್ಯಾಮಿಲಿ ಪ್ಯಾಕು 200 ರೂಪಾಯಿ. ಒಂದು ಸ್ಕೂಪು ಕೋನಿಗೆ ಹಾಕ್ಕೊಡ್ತಾನೆ. ಹಿಂಗೆ ಒಂದು ಗ್ರೀನರಿ ನೋಡೋಣ ಅಂತ ಹಂಗೆ ಜಸ್ಟ್ ಒಂದು ಸ್ವಲ್ಪ ಲೆಫ್ಟಿಗೆ ಬಂದೆ. ಲೆಫ್ಟಿಗೆ ಬಂದು ಇಲ್ಲಿ ಫೋಟೋ ಶೂಟ್ ಮಾಡೋಕೆ ಒಳ್ಳೆ ಜಾಗ ಇದೆ. ಪ್ಯಾರಾಗ್ಲೈಡಿಂಗ್ ಇವೆಂಟ್ ನಡೀತಿದೆ ನೋಡಿ, ಒಂದು ಝಲಕ್ ತೋರಿಸ್ತೀನಿ ಪ್ಯಾರಾಗ್ಲೈಡಿಂಗ್.
ಇನ್ನು ಕುತೂಹಲಕಾರಿ ವಿಷಯಕ್ಕಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರಿ. ನಾವು Kannada Bandi ದೇಶ ವಿದೇಶಗಳನ್ನ ಹೇಗೆ ಸುತ್ತೋದು ಅಂತ ಹೇಳ್ಕೊಡೋಕೆ ಈ ಒಂದು ಮಾಧ್ಯಮ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ.
ಆಂಫಿ ಥಿಯೇಟರ್.